ಹುಬ್ಬಳ್ಳಿಯ ಬಾಲಾಜಿ ಆಸ್ಪತ್ರೆಯಲ್ಲಿ ನಾರಾಯಣ ಹೃದಯಾಲಯ ಬೆಂಗಳೂರು ಇವರ ಸಹಯೋಗದೊಂದಿಗೆ ಹೃದಯ ಕಾಯಿಲೆ ಚಿಕಿತ್ಸಾ ಸೇವೆಗಳನ್ನು ಮಾಜಿ ಮುಖ್ಯಮಂತ್ರಿ ಹಾಗೂ ಲೋಕಸಭಾ ಸದಸ್ಯ ಬಸವರಾಜ ಬೊಮ್ಮಾಯಿ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಾಲಾಜಿ ಆಸ್ಪತ್ರೆಯ ಅಧ್ಯಕ್ಷ ಹಾಗೂ ಮುಖ್ಯ ನರರೋಗ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಕ್ರಾಂತಿಕಿರಣ ಮಾತನಾಡಿ, ನರರೋಗದ ಜೊತೆಗೆ ಹೃದಯ ರೋಗಗಳಿಗೂ ಗುಣಮಟ್ಟದ ಆರೋಗ್ಯ ಸೇವೆ ಒದಗಿಸುವ ನಿಟ್ಟಿನಲ್ಲಿ ನಾರಾಯಣ ಹೆಲ್ತ್ನ ಸಹಭಾಗಿತ್ವ ಮತ್ತು ವೈದ್ಯಕೀಯ ನೆರವಿನೊಂದಿಗೆ ಆರಂಭಿಸಿರುವ ಈ ಹೃದ್ರೋಗ ಘಟಕದಲ್ಲಿ ಸುಸಜ್ಜಿತ ಕ್ಯಾಥೋಲ್ಯಾಬ್, ಇಸಿಜಿ, ಇಕೋ, ಟಿಪಿಟಿ ಸೇರಿದಂತೆ ಅನೇಕ ಸೌಲಭ್ಯಗಳಿವೆ. ಹೃದ್ರೋಗ ತಡೆಯುವಿಕೆ ಮತ್ತು ರೋಗ ನಿರ್ಣಯದಿಂದ ಹಿಡಿದು ಸಂಕೀರ್ಣ ಶಸ್ತ್ರಚಿಕಿತ್ಸೆ ಮತ್ತು ಪುನರ್ವಸತಿವರೆಗಿನ ಸಮಗ್ರ ಹೃದ್ರೋಗ ಸೇವೆ ಒದಗಿಸಲು ನಮ್ಮ ಆಸ್ಪತ್ರೆ ಸನ್ನದ್ಧವಾಗಿದೆ ಎಂದರು.
ಬಾಲಾಜಿ ಆಸ್ಪತ್ರೆಯಲ್ಲಿ ಹೃದಯ ರೋಗಗಳ ಸಂಬಂಧಪಟ್ಟ ಹಾಗೆ ಎಲ್ಲ ರೀತಿಯಾದಂಥ ಚಿಕಿತ್ಸೆಯನ್ನು ನೀಡಲಿಕ್ಕೆ ಸುಸಜ್ಜಿತವಾದಂಥ ಒಂದು ಹೃದಯ ರೋಗಗಳ ಘಟಕವನ್ನು ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ. ಇದು ನಾರಾಯಣ ಹೃದಯಾಲಯದ ಏನಿದೆ ಅದರದ ಒಂದು ಕಾರ್ಡಿಯಾಲಜಿ ಬ್ರ್ಯಾಂಚ್ನ ನಮ್ಮಲ್ಲಿ ತೆಗೆದಿದ್ದೀವಿ. ಸೊ ಬಾಲಾಜಿ ಆಸ್ಪತ್ರೆ ಮತ್ತು ನಾರಾಯಣ ಹೆಲ್ತ್, ನಾರಾಯಣ ಹೃದಯಾಲಯ ಕೂಡಿ ಬಾಲಾಜಿ ಆಸ್ಪತ್ರೆಯಲ್ಲಿ ಬರೋ ದಿನಗಳಲ್ಲಿ ಎಲ್ಲ ರೀತಿಯಾದಂಥ ಒಂದು ಹೃದಯ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಇಲ್ಲಿ ಇವತ್ತಿಂದ ಶುರುವಾಗಿದೆ. ಸೊ ನಾರಾಯಣ ಹೃದಯಾಲಯದ ನುರಿತ ತಜ್ಞರುಗಳು, ಹಾರ್ಟಿನ ಡಾಕ್ಟ್ರುಗಳು ಇಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಆಂಜಿಯೋಪ್ಲಾಸ್ಟಿ ಆಗುತ್ತೆ, ಆಂಜಿಯೋಗ್ರಾಮ್ ಆಗುತ್ತೆ, ಮತ್ತು ಇಕೋಕಾರ್ಡಿಯೋಗ್ರಫಿ, ಟ್ರೆಡ್ಮಿಲ್ಲು, ECG, ಮತ್ತು any critical care of cardiology, ಹಾರ್ಟಿಂದ ಯಾವುದೇ ಒಂದು ಸೀರಿಯಸ್ ಸಮಸ್ಯೆ ಇದ್ದರೂ ಇಲ್ಲಿ ಅದಕ್ಕೆ ಚಿಕಿತ್ಸೆ ಲಭ್ಯ ಆಗುತ್ತೆ. ಇಷ್ಟು ದಿನ ಬಾಲಾಜಿ ಆಸ್ಪತ್ರೆ ನರರೋಗ, ಎಲುಬು ಕೀಲು, ಆಕ್ಸಿಡೆಂಟು, ಕ್ರಿಟಿಕಲ್ ಕೇರ್ ಇವುಗಳಲ್ಲಿ ಕೆಲಸ ಮಾಡ್ತಾಯಿತ್ತು. ಇವತ್ತಿನಿಂದ ದೊಡ್ಡ ಪ್ರಮಾಣದಲ್ಲಿ ಹೃದಯ ರೋಗದ ಬಗ್ಗೆನೂ ಇಲ್ಲಿ ಚಿಕಿತ್ಸಾ ವ್ಯವಸ್ಥೆ ಶುರುವಾಗಿದೆ. ಅದರದ ಒಂದು ಉದ್ಘಾಟನೆಯನ್ನು ಇವತ್ತಿನ ದಿನ ಇಲ್ಲಾಗಿದೆ.